ಮರ ಕಡಿಯಲು ಹೋದ ವ್ಯಕ್ತಿ ಮೇಲೆ ಬಿದ್ದ ಮರದ ರೆಂಬೆ ಕೊಂಬೆಗಳು. 80 ಅಡಿ ಎತ್ತರದ ಬೃಹತ್ ಹುಣಸೆ ಮರವನ್ನ ಕಡಿಯಲು ಮರ ಹತ್ತಿದ್ದ ವ್ಯಕ್ತಿಯೋರ್ವನ ಮೇಲೆ ತಾನು ಕಡಿದ ಮರದ ರೆಂಬೆ ಕೊಂಬೆಗಳು ಸದರಿ ವ್ಯಕ್ತಿಯ ಸೊಂಟ ಮತ್ತು ಕಾಲಿನ ಮೇಲೆ ಬಿದ್ದು ರಕ್ತಸ್ರಾವವಾಗಿ ವ್ಯಕ್ತಿ ಅಸ್ವಸ್ಥನಾಗಿರುವ ಘಟನೆ ಕಡೂರು ತಾಲೂಕಿನ dodda pattangere ಗ್ರಾಮದಲ್ಲಿ ನಡೆದಿದೆ. ತೀವ್ರ ರಕ್ತಸ್ರಾವದಿಂದ ಅಸ್ವಸ್ಥನಾಗಿ ನರಳುತ್ತಿದ್ದುದನ್ನ ಗಮನಿಸಿದ ಸ್ಥಳೀಯರು ಕೂಡಲೇ ಅಗ್ನಿಶಾಮಕ ಅಧಿಕಾರಿಗಳಿಗೆ ಕರೆ ಮಾಡಿ ಮಾಹಿತಿ ತಿಳಿಸಿದಾಗ ಜಲವಾಹನದಲ್ಲಿ ಅಗ್ನಿಶಾಮಕ ಅಧಿಕಾರಿ ಮತ್ತು ಸಿಬ್ಬಂದಿಗಳು ರಕ್ಷಣಾ ಉಪಕರಣಗಳೊಂದಿಗೆ ಘಟನಾ ಸ್ಥಳಕ್ಕೆ ಧಾವಿಸಿ ವಾಹನದಲ್ಲಿದ್ದ ನಿಚ್ಚಣಿಕೆ ಮತ್ತು ಹಗ್ಗದ ಸಹಾಯದಿಂದ ಸದರಿ ವ್ಯಕ್ತಿಯನ್ನ ಸುರಕ್ಷಿತವಾಗಿ ರಕ್ಷಣೆ ಮಾಡಿ ಕೆಳಗಡೆ ಇಳಿಸಿ ಕಡೂರು ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ರವಾನಿಸಲಾಯಿತು. ಗಾಯಾಳು ಸೈಯದ್ 30 ವರ್ಷ, ಕಡೂರು ಮೂಲದವನು ಎಂದು ತಿಳಿದು ಬಂದಿದ್ದು, ಕಾರ್ಯಾಚರಣೆಯಲ್ಲಿ ಕಡೂರು ಅಗ್ನಿಶಾಮಕ ಅಧಿಕಾರಿ ಗಿರೀಶ್ ನೇತೃತ್ವದ ತಂಡ ಶಿವಾನಂದ, ಸತೀಶ್, ದಯಾನಂದ್, ದರ್ಶನ್ ಭಾಗಿಯಾಗಿದ್ದರು.
ರೇ ಇಳಿಯೋರು ನಿಧಾನ ಇಳೀರಿ.
ಇನ್ನಾದರೂ ಮರ ಕಡಿಯುವಾಗ ಎಚ್ಚರಿಕೆಯಿಂದ ಮರ ಕಡಿದು ನಿಮ್ಮ ಅಮೂಲ್ಯವಾದ ಜೀವವನ್ನ ರಕ್ಷಿಸಿಕೊಳ್ಳಿ.